ನನ್ನೆಲ್ಲ ಸ್ನೇಹಿತರಿಗೂ ಪ್ರೀತಿಯ ನಮಸ್ಕಾರ. dasara ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಇವತ್ತು ನಮ್ಮ ಟ್ರಾಫಿಕ್ ಪೊಲೀಸ್ಗೆ ನಮ್ಮದೊಂದು ಪ್ರೀತಿಯ ಮೆಚ್ಚುಗೆ ವ್ಯಕ್ತಪಡಿಸೋಣ. ಯಾಕೆ ಅಂತಂದರೆ ನೋಡಿ, dasaraನಲ್ಲಿ ಎಂಥ ರಶ್ಶು ಅಂತೀರ, ಎಲ್ಲೆಲ್ಲಿ ಹೋದರೂ ಜನ, ಜಾತ್ರೆ ಜಾತ್ರೆ. ಆ ಜನಗಳು ಒಬ್ಬರು ಹೇಳಿದ ಮಾತಂತೂ ಕೇಳಲ್ಲ, ಒಂದು ಕಡೆ ಹೋಗಲ್ಲ, ಅಲ್ಲಿ ಇಲ್ಲಿ ಅಡ್ಡ ದಿಡ್ಡಿ ಇಷ್ಟ ಬಂದಂಗೆ ನುಗ್ತಾರೆ ವೆಹಿಕಲ್ಸ್ ಅವರು. ನಾನು ಅಲ್ಲಿಂದನೇ ತುಂಬ ದೂರದಿಂದ ನೋಡ್ಕೊಂಡು ಬರ್ತಾ ಬರ್ತಾಯಿದ್ದೆ ಈ ಮೇಡಮ್ನ. ಒಂದು ಕ್ಷಣ ನಿಂತಿಲ್ಲ ಗೊತ್ತಾ ಅವರು. ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಓಡಾಡ್ತಾನೆ ಇರ್ತಾರೆ, ಓಡಾಡ್ತಾನೆ ಇರ್ತಾರೆ. ಮತ್ತು ಎಷ್ಟು ಪ್ರೀತಿಯಿಂದ ಎಲ್ಲ ವೆಹಿಕಲ್ಸ್ ಅವರು ಅಡ್ಡ ದಿಡ್ಡಿ ಬಂದರೆ ನಿಲ್ಲಿಸ್ಬಿಟ್ಟು ಹಿಂಗೆ ಹೋಗಪ್ಪ ಈ ಥರ ಹೇಳ್ತಾನೆ ಇದ್ದರು. ನೋಡ್ಕೊಂಡು ಬರ್ತಾ ಇದ್ದವಳು ನನಗೆ ಅವ್ರನ್ನ ಮಾತಾಡ್ಸೋಣ ಅಂತ ಅನ್ನಿಸ್ತು. ಬಂದು ಇವಾಗ ರಾತ್ರಿ ಎಂಟು ಮುಕ್ಕಾಲಾಗಿದೆ. ಎಂಟು ಮುಕ್ಕಾಲಲ್ಲಿ ಸುಮ್ಮನೆ ನಿಂತ್ಕೊಂಡು ಅವ್ರದ್ದು ವೀಡಿಯೋ ಮಾಡ್ತಾಯಿದ್ದೆ. ಆಮೇಲೆ ಅವ್ರು ಕೇಳ್ಕೊಂಡೆ, ಅವ್ರ ಪರ್ಮಿಷನ್ ತೊಗೊಂಡೇನೆ ಮಾಡ್ತಾಯಿದ್ದೆ. ಅವರನ್ನು ಮಾತಾಡಿಸಿದೆ ನಾನು. ಮೇಡಮ್ ದಿಲ್ಶಾದ್ ಅಂತ ಇವ್ರ ಹೆಸರು, ಬೆಂಗಳೂರಿಂದ ಬಂದಿದ್ದಾರೆ. ನಮ್ಮ ಕರ್ನಾಟಕ ಪೊಲೀಸ್ಗೆ ನಮ್ಮದೊಂದು ನಮನ ಸಲ್ಲಿಸೋಣ. ಬೆಂಗಳೂರಿಂದ, ಮೈಸೂರಿಂದ, ಎಲ್ಲ ಕರ್ನಾಟಕದಿಂದ ಬೇಕಾದಷ್ಟು ಜನ police ಬಂದಿದ್ದಾರೆ. ಯಾಕೆ ಅಂತಂದರೆ ಈ ಕ್ರೌಡನ್ನ ಕಂಟ್ರೋಲ್ ಮಾಡೋದು ಅಬ್ಬಬ್ಬಾ ಭಲೇ ಕಷ್ಟ ರೀ. ಏನು ಜನ ಅಂತೀರಾ, ಜನ ಜನ ಜನ, ಎಲ್ಲಿ ಹೋದರೂ ಜನ, ಜಾತ್ರೆ ಜನ ಇದು ಮಾತ್ರ. dasaraನೇ ಹಾಗೆ ಯಾವಾಗ್ಲೂ. ನೋಡಿ, ಮೇಡಮ್ನ ಮಾತಾಡಿಸ್ತೀನಿ. ಕೊನೆಯಲ್ಲಿ ಅವರು ಅವರ dasara ವಿಶಸ್ ಹೇಳಿದ್ದಾರೆ. ಮೇಡಮ್ ದಿಲ್ಶಾದ್ ಮೇಡಮ್ ಅಂತ. ನಮ್ಮ ಪೊಲೀಸರಿಗೆ ನಮ್ಮದೊಂದು ಮೆಚ್ಚುಗೆ ಸೂಚಿಸೋಣ. ಇನ್ನು ಆಮೇಲೆ ಎರಡು ದಿನ ವಿಡಿಯೋ ಮಾಡಿದೆ. ಆದರೆ ಎಷ್ಟು ಕಷ್ಟ ಆಗುತ್ತಾ ಪಾಪ ನಿಂತ್ಕೊಂಡು ಇಲ್ಲಿಂದ, ಅಂದರೆ ಅದು ಅವ್ರ ಕರ್ತವ್ಯ, ಅದನ್ನು ನಾನು ಒಪ್ಕೋತೀನಿ. ಅವರು ಅದನ್ನೇ ಹೇಳಿದ್ದು, ನಮ್ಮ ಕರ್ತವ್ಯ ಅಂತ. ಕರ್ತವ್ಯ ಮಾಡ್ತಾರೆ ಜನಗಳು, ನಾವು ಸಹಕರಿಸ್ಬೇಕಲ್ವ. ನಿಜವಾಗ್ಲೂ ನೋಡಿ, ಅವ್ರನ್ನ ನೋಡ್ತಾ ಇದ್ರೆ ಎಷ್ಟು ಸಂತೋಷ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ. ಮೇಡಮ್ಗೆ ನಮ್ಮದೊಂದು ನಮನ, ಎಂಟೈರ್ ಕರ್ನಾಟಕ ಪೊಲೀಸ್ಗೆ ನಮ್ಮದೆಲ್ಲ ಒಂದು ಮೆಚ್ಚುಗೆ ಕೊಡೋಣ. ಹಾಗೆ ನೋಡಿ, ಇವರು ಕೇದಾರ್ ಅಂತ, ಇವರು ಅಷ್ಟೇ ಒಂದು ಸೆಕೆಂಡ್ ಅಲ್ಲಿ ನಿಲ್ಲದೇ ಇಲ್ಲ. ಎಲ್ಲರಿಗೂ ಗೈಡ್ ಮಾಡಿ, ಎಷ್ಟೊಂದು ಜನ ಅವರನ್ನು ಎಲ್ಲಿ ಹೋಗಬೇಕು ಅಂತ ಕೇಳಿದ್ರೆ ಹೇಗೆ ಅಂತ ಹೇಳಿ ಮಾಡಿ, ಹೀಗೆ ಹೋಗಿ ಹಾಗೆ ಹೋಗಿ ಅಂತ ನೋಡ್ತಾ ಇದ್ದೀರಲ್ಲ ವಿಡಿಯೋಲಿ, ಖಂಡಿತ ಗೊತ್ತಾಗುತ್ತೆ ನಿಮಗೂ. ನೋಡಿ ಸ್ನೇಹಿತರೆ, ಎಷ್ಟು ಸ್ನೇಹ ಜೀವಿ ನಮ್ಮ ಟ್ರಾಫಿಕ್ police ಅಂತ ಹೇಳ್ಬೇಕು. ಅವರು ಎಸ್ ಪಿ ಆಗಿದ್ದಾರೆ ಮೇಡಮ್, ಅವರೇ ಮಾತಾಡ್ತಾರೆ, ಆಮೇಲೆ ತೋರಿಸ್ತೀನಿ. ಒಂದೆರಡೇ ನಿಮಿಷ ಪಾಪ ಕರ್ತವ್ಯದಲ್ಲಿ ಎಲ್ಲಿ ನನ್ನ ಹತ್ರ ಮಾತಾಡಿದ್ರೆ ಅವ್ರಿಗೆ ಅಲ್ಲಿ ಟ್ರಾಫಿಕಲ್ಲಿ ಏನಾದರೂ ತೊಂದರೆ ಆಗುತ್ತೋ ಅಂತ ಅವರು ಮಾತಾಡಲಿಲ್ಲ. ಹಾಗೆ ಓಡಾಡ್ಕೊಂಡೇ ಮಾತಾಡ್ತೀನಿ ಅಂದ್ಬಿಟ್ಟು ಓಡಾಡ್ಕೊಂಡೇ ಮಾತಾಡಿದ್ದಾರೆ. Thank you ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮದೊಂದು ಮೆಚ್ಚುಗೆ ಬರಲಿ. ಇವರು ದಿಲ್ಶಾದ್ ಮೇಡಮ್ ಅಂತ, ಅವರು ಕೇದಾರ್ ಅಂತ. ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಕರ್ತವ್ಯ ಪ್ರಜ್ಞೆ ಎಷ್ಟಿದೆ ಅಂತ. ನೋಡಿ, ಒಂದು ಸೆಕೆಂಡು ನಿಂತಿಲ್ಲ ಗೊತ್ತಾ ಅವರು. ಸುಮಾರು ಹೊತ್ತಿಂದ ನಾನು ನೋಡ್ತಾನೆ ಇದ್ದೆ. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡ್ತಾನೆ ಇದ್ದಾರೆ, ಓಡಾಡ್ತಾನೆ. ಎಲ್ಲರೂ ಅಷ್ಟೇ, ಇವರೊಬ್ಬರು ಅಂತಲ್ಲ, ಎಲ್ಲ ಪೊಲೀಸನು ಹಾಗೆ. ಎಲ್ಲ ಸುಮಾರು ಸರ್ಕಲಲ್ಲೂ ನಾನು ಗಮನಿಸ್ಕೊಂಡೇ ಬಂದೆ. ಹಾಗಾಗಿ ಇವರದೊಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು ನನಗೆ, ಮಾಡಿ ಹಾಕಿದ್ದೀನಿ ನೋಡಿ ಸ್ನೇಹಿತರೆ.
ಅವ್ರ ಮಾತು ಕೇಳಿ ಎಷ್ಟು ಸ್ನೇಹಜೀವಿ ಅವರು ಅಂತ ತುಂಬ ಚೆನ್ನಾಗಿ ಮಾತಾಡಿದ್ರು ನನ್ನ ಜೊತೆನೂ. ಪೊಲೀಸು ಅಂದರೆ ಹೆದರ್ಕೋತೀವಿ ನಾವೆಲ್ಲ, ಟ್ರಾಫಿಕ್ ಪೊಲೀಸು ಅಂದರೆ ಇನ್ನೂ ಹೆದರ್ಕೋತೀವಿ. ಆದರೆ ಅವರಲ್ಲೂ ಒಂಥರ ಎಷ್ಟು ಮಾನವೀಯತೆ ಇರುತ್ತೆ ಅನ್ನೋದನ್ನು ತೋರಿಸ್ಬೇಕು ಅಂತ ನನಗೆ ಅನ್ನಿಸ್ತು. ಹಾಗಾಗಿ ವಿಡಿಯೋ ಮಾಡಿದ್ದೀನಿ.
ಅವ್ರು ಕೇಳಿಸ್ಕೊತಿಲ್ಲ.
ಖಂಡಿತ ಅಲ್ವಾ ಸ್ನೇಹಿತರೆ, ಅವ್ರಿಗೊಂದು ಮೆಚ್ಚುಗೆ ಬರಲೇಬೇಕಲ್ವ. ಜನ ನೋಡ್ತಾ ಇದ್ದರೆ ನಾವೇನೇ ತಲೆ ತಿರುಗಿ ಬೀಳೋಂಗಾಗುತ್ತೆ, ಆ ಮಟ್ಟದ ಜನ ಎಲ್ಲೆಲ್ಲಿ ಹೋದ್ರೂ. ವೆಹಿಕಲ್ಸ್ ಎಷ್ಟು ಎಷ್ಟು ಬೇರೆ ಬೇರೆ ಊರು, ಬೇರೆ ಬೇರೆ ದೇಶ, ಎಷ್ಟು ಜನ ಬಂದಿದ್ದಾರೆ ಅಂದರೆ ಈ ಸಲ ತುಂಬ ಲಕ್ಷ ಲಕ್ಷ ಜನ ಬಂದ್ಬಿಟ್ಟಿದ್ದಾರೆ. ಪ್ಯಾಲೇಸ್ ಒಳಗೆ ಹೋದರೆ ಅಂತೂ ಒಂದು ರಾಶಿ ಜನ. ಯಾಕೆಂದರೆ ಲೈಟು ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೇ ಒಂಥರ ಕಣ್ಣಿಗಂತೂ ಹಬ್ಬನೇ, dasara ಹಬ್ಬನೇ ನಿಜವಾಗ್ಲೂ. ನಮ್ಮ ಮೈಸೂರು ಅಂದರೆ ಅದೇ ಅಲ್ವಾ, dasara ಹಬ್ಬ ಎಷ್ಟು ಚೆಂದ ನೋಡಿ. ರೇಗಲ್ಲ ಅವರು, ಎಷ್ಟು ನಿಧಾನಕ್ಕೆ ಹೇಳ್ತಾ ಇದ್ದಾರೆ ಅಂದರೆ, ಬನ್ನಿಮ್ಮ ಬನ್ನಿ ಈ ಕಡೆ ಈ ಕಡೆಯಿಂದ ಹೋಗಿ ಅಂತ ಹೇಳ್ತಾರೆ. ಬಟ್ ಅದನ್ನೇ ಜನಗಳು ಕೆಲವೊಂದು ಸಲ ತಪ್ಪಾಗಿ ತಿಳ್ಕೊತಾರೆ. ಆದರೆ ನಮ್ಮ ಸೇಫ್ಟಿಗೆ, ನಮ್ಮ ಒಳ್ಳೇದಕ್ಕೆ ಅವ್ರು ಹೇಳ್ತಾರೆ ಅಂತ ತಿಳ್ಕೊಂಡ್ರೆ ಜನ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ಪ್ರತಿಯೊಬ್ಬರು police ಎಲ್ಲರೂ. ಬಟ್ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿದೆ ಈ ಸಲ ಅಂತ ಹೇಳ್ತೀನಿ. ಅವರು Dilshad madam, superintendent of police, Bengaluru. ಕರ್ನಾಟಕದ ಎಲ್ಲ ಕಡೆಯಿಂದ ಬಂದಿದ್ದಾರೆ ಪೊಲೀಸವರು. ಯಾಕೆಂದರೆ ಅಷ್ಟು ಜನ ಬೇಕು ರೀ, ಅಷ್ಟು ಲಕ್ಷ ಲಕ್ಷ ಜನನ ಕಂಟ್ರೋಲ್ ಮಾಡೋಕ್ಕೆ ತುಂಬ police ಅಗತ್ಯ ಇದೆ. ಅವರ ಕರ್ತವ್ಯಕ್ಕೆ ನಮ್ಮದೊಂದು ನಮನ ಸಲ್ಲಿಸೋಣ. ಅವರ ಕರ್ತವ್ಯ ಪ್ರಜ್ಞೆ, ಹಾಗೆ ಎಲ್ಲರೂ ಸೇಫಾಗಿ ಸೇರ್ಕೊ ಮನೆಗೆ ಹೋಗಬೇಕು. ಎಲ್ಲರೂ ಖುಷಿ ಖುಷಿಯಿಂದ ಬಂದಿರ್ತಾರೆ. ಮೇಡಮ್ ಅದನ್ನೇ ಹೇಳ್ತಾರೆ. ಅವ್ರು ಮಾತಾಡ್ತಾರೆ ನೋಡಿ, ಒಂದೇ ಒಂದು ಎರಡು ಒಂದು ಇಪ್ಪತ್ತು ಸೆಕೆಂಡ್ ಮಾತ್ರ ಮಾತಾಡ್ತಾರೆ, ಜಾಸ್ತಿ ಮಾತಾಡಲ್ಲ. ವೆಹಿಕಲ್ ಅವನಿಗೆ ನಗ್ತಾ ನಗ್ತಾನೆ ಸಿಗ್ನಲ್ ಹಾಕ್ಕೊಂಡು ಹೋಗು ಅಂತ, ಇಂಡಿಕೇಟ್ರ್ ಹಾಕ್ಕೊಂಡು ಹೋಗು ಅಂತ. ಇದು ಅರಮನೆ ಮುಂದಿನ ಸರ್ಕಲ್.
ಸೂಪರು ಮೇಡಮ್. ಎಷ್ಟು ಎಷ್ಟು ಜನಗಳಿಗೋಸ್ಕರ ಜನ ಎಲ್ಲ ಆರಾಮಾಗಿ ಓಡಾಡ್ಬೇಕು ಅಂತ ನಿಮ್ಮ ಹ್ಯಾಟ್ಸ್ ಆಫ್ ನಿಮ್ಗೆ.
ಅದು ನಮ್ ಪಾರ್ಟ್ ಆಫ್ ವರ್ಕ್ ಮೇಡಮ್, ಅದು ನಾವು ಮಾಡ್ಬೇಕಾಗಿರೋ ಕರ್ತವ್ಯ ಇಷ್ಟೇ.
ಖಂಡಿತ
ಪಾರ್ಟ್ ಆಫ್ ವರ್ಕ್ ನಾವು ಕರೆಕ್ಟ್ ಆಗಿ ಮಾಡ್ಬೇಕು ಅಲ್ವಾ ಮೇಡಮ್?
ಖಂಡಿತ ಖಂಡಿತ ಮೇಡಮ್, ಖಂಡಿತ. ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ.
Thank you, thank you.
ಈ ಇದ್ರಲ್ಲೂ ಬಂದು ನಿಂತ್ಕೊಂಡು ಎಷ್ಟೊತ್ತಾದ್ರೂ ಎಲ್ಲರನ್ನೂ ಸೇಫ್ ಆಗಿ ಮನೆಗ್ ಸೇರ್ಸಿ ಮನೆಗ್ ಹೋಗ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ನೀವು ಮಾಡ್ತೀರಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನಮ್ಮ ಮೈಸೂರು ಟ್ರಾಫಿಕ್ ಪೊಲೀಸ್ಗೆ.
ಹೌದು, ಎಲ್ಲರೂ ಎಲ್ಲರೂ mysurudasara ನೋಡೋದಕ್ಕೆ ಎಲ್ಲ ಹೆಮ್ಮೆಯಿಂದ ಬರ್ತಾ ಇರ್ತಾರೆ, ಹುಮ್ಮಸ್ಸಿಂದ ಬರ್ತಾ ಇರ್ತಾರೆ.
ಖಂಡಿತ
ಅವ್ರಿಗೆ ಒಂದು ಒಳ್ಳೆ ಆ, ಇದು ಕೊಟ್ರೆ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಖುಷಿ ಖುಷಿಯಾಗಿ ನೋಡ್ಕೊಂಡು ಅವ್ರ ಮನೆಗೆ ಹೋಗಿ ಸೇಫ್ ಆಗಿ ಸೇರ್ತಾರೆ. ಮೈಸೂರು traffic best, Bangalore traffic best ಅಂತ ಹೇಳ್ಬಿಟ್ಟು ಒಂದು ಒಂದು ಮಾದರಿ ಆಗುತ್ತೆ ಅಷ್ಟೇ.
ಖಂಡಿತ ಖಂಡಿತ. ನೋಡಿ ಸ್ನೇಹಿತರೆ, dasaraನಲ್ಲಿ ಪ್ಯಾಲೇಸ್ ಮುಂದೆ ನಿಂತಿದ್ದೀನಿ ನಾನು. ಎಷ್ಟು ಟ್ರಾಫಿಕ್ ಅಂತ ಮೇಡಮ್ ಅಷ್ಟೊತ್ತಿಂದ ಗಮನಿಸ್ತಾನೆ ಇದ್ದೀನಿ. ಒಂದು ಗಳಿಗೆ ಒಂದು ಸೆಕೆಂಡ್ ಕೂಡ ಒಂದು ಕಡೆ ನಿಂತ್ಕೊಳ್ಳಲ್ಲ. ಜನಗಳ ಮೇಲೆ ಎಷ್ಟು ಕಾಳಜಿ ಇದೆ ನಮ್ಮ ಮೈಸೂರು ಟ್ರಾಫಿಕ್ policeಗೆ.
ಅವರು ಕರ್ತವ್ಯದಲ್ಲಿರುವಾಗ ನಾವು ಹೀಗೆಲ್ಲ ವಿಡಿಯೋ ಮಾಡೋಂಗಿಲ್ಲ, ಗೊತ್ತಿಲ್ಲ.
ನೋಡಿ, ಅವ್ರ ಬಗ್ಗೆ ಇವತ್ತು ನಂಗೆ ನನ್ನ ವಿಡಿಯೋನಲ್ಲಿ ಒಂದು ಶೇರ್, ನನ್ನ ಚಾನಲ್ ಅಲ್ಲಿ ಒಂದು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು.
ನಾನು ಮೇಡಮ್ನ ಪರ್ಮಿಷನ್ ತಗೊಂಡೆ ನಿಮಗೆಲ್ಲ ತೋರಿಸ್ಬೇಕು ಅಂತ ಮಾಡಿದ್ದೀನಿ. ಅವರು ಹ್ಞೂ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ.
ಹಾಗಾಗಿ ಅವ್ರನ್ನ ಭೇಟಿ ಮಾಡಿದೆ. ಅವರು ಒಂದೊಳ್ಳೆ
ಹಾಗಾಗಿ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ.
ಸೈಡಲ್ಲಿ ಬನ್ನಿ
dasara ಶುಭಾಶಯಗಳು ಹೇಳಿ ಮೇಡಮ್ ಅಷ್ಟೇ.
ಮೇಡಮ್. ನಿಮ್ಗೂ ದ- dasara ಹಬ್ಬದ ಶುಭಾಶಯಗಳು.
ಆ ಎಲ್ರಿಗೂ dasara ಹಬ್ಬದ ಶುಭಾಶಯಗಳು ಮೇಡಮ್ ಹೇಳ್ತಾ ಇದ್ದಾರೆ. ಎಂಟೈರ್ ಕರ್ನಾಟಕ ಜನತೆಗೆ dasara ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you ಹೇಳೋಣ ಮೇಡಮ್ಗೆ, ಅವರ ಕೆಲಸ ಹೀಗೆ ಮುಂದುವರಿಸ್ತಾ ಇರ್ಲಿ. Thank you madam, thank you so much, thank you ಎಲ್ಲರಿಗೂ, thank you ಪಾ, thank you so much. ವಿಡಿಯೋನೇ ಮಾಡ್ತಾ ಇದ್ದೀನಿ. ಕೇದಾರ್ ಅವರು ನೋಡಿ ಎಷ್ಟು ಖುಷಿ ನೋಡಿ, ನಂಗೆ ತುಂಬಾ.